ಮಹಾಯೋಗಿ ಪುಂಗವನಾಗಿರುವಂಥ ಯಲ್ಲಾಲಿಂಗ ಮಹಾರಾಜರ ಪಾವನ ಪುರಾಣವನ್ನ ಅನೇಕ ದಿನಗಳಿಂದ ನಾವೆಲ್ಲ ಆಲಿಸ್ತಾ ಬಂದೀವಿ. ಎಷ್ಟು ವರ್ಷ ಬದುಕ್ಯಾನ ಪುಣ್ಯಾತ್ಮ ಸದ್ಗುರು ಮುಗುಳುಕೋಡದ ಯಲ್ಲಾಲಿಂಗ ಮಹಾರಾಜ ಅಂದ್ರ ಒಂದು ನೂರ ಇಪ್ಪತ್ತೈದು ವರ್ಷ ಬದುಕಿರುವಂತ ಪುಣ್ಯಾತ್ಮ ತನಗಾಗಿ ಬದುಕಲಿಲ್ಲ, ತನ್ನವರಿಗಾಗಿ ಬದುಕಲಿಲ್ಲ, ತನ್ನ ಬಂಧು ಬಾಂಧವರಿಗಾಗಿ ಬದುಕಲಿಲ್ಲ. ಯಾರಿಗಾಗಿ ಬದುಕಿದ ಮುಗುಳುಕೋಡದ ಯಲ್ಲಾಲಿಂಗ ಮಹಾರಾಜ ಅಂದ್ರ ಯಾರು ಯಪ್ಪ ಕಷ್ಟ ಅಂತ ತಿಳ್ಕೊಂಡು, ದುಃಖ ಅಂತ ತಿಳ್ಕೊಂಡು, ನಮ್ಮ ಪಾಲಿನ ಸರ್ವಸ್ವ ನೀ ಅಂತ ತಿಳ್ಕೊಂಡು ಭಕ್ತ ಕೋಟಿ ಬರ್ತಾರ, ಭಕ್ತರ ಉದ್ಧಾರಕ್ಕಾಗಿ ಬದುಕಿರುವಂತ ಪುಣ್ಯಾತ್ಮ ಮುಗುಳುಕೋಡದ ಯಲ್ಲಾಲಿಂಗ ಮಹಾರಾಜ. ಜಾತಿ ಭೇದ ಪಂಥ ಯಾವುದನ್ನ ಯಲ್ಲಾಲಿಂಗ ಮಾಡಲಿಲ್ಲ. ಸ್ವಾಮಿ, ಮಾರ್ಷುಣಗಿ ಗ್ರಾಮದ ಗ್ರಾಮ ದೇವತೆಯಾಗಿರುವಂತ ಎಲ್ಲಮ್ಮ ತಾಯಿ ಹತ್ರ ಎಲ್ಲ ಧರ್ಮದ ಭಕ್ತರು ಬರ್ತಾರ. ಇವತ್ತ ಇಸ್ಲಾಂ ಧರ್ಮದವ್ರು ಬರ್ತಾರ, ಕ್ರೈಸ್ತರು ಬರ್ತಾರ, ಶೀಖರು ಬರ್ತಾರ, ಹಿಂದೂಗಳು ಬರ್ತಾರ. ಇವತ್ತ ಯಾವುದೇ ಧರ್ಮದ ವ್ಯಕ್ತಿ ಎಲ್ಲಮ್ಮ ತಾಯಿ ಪಾದಕ್ಕೆ ಬಂದು ಭಕ್ತಿಯಿಂದ ಬೇಡ್ದ ಅಂತಂದ್ರ ಭಕ್ತಿಯಿಂದ ಬಂದವರ ಬದುಕನ್ನ ಇಂದಿಗೂ ಉದ್ಧಾರವನ್ನ ಮಾಡುವಂತ ಲೋಕಮಾತೆ ಅದು ಮಾಣಶುಣಿಗೆಯ ಎಲ್ಲಮ್ಮ ತಾಯಿ ಅನ್ನುವಂಥದನ್ನ ನಾವು ಯಾವತ್ತೂ ಮರಿಬಾರದು. ಸ್ವಾಮಿ, ನಾವೆಲ್ಲರ ವಿಚಾರವನ್ನ ಮಾಡಬೇಕು. ಯಲ್ಲಾಲಿಂಗ ಮಹಾರಾಜರು ಸಹಿತ ಯಲ್ಲಾಲಿಂಗ ಮಹಾರಾಜರು ಸಹಿತ ಜಾತಿ ಭೇದವನ್ನ ಹೊಡೆದೋಡಿಸಿ ನೀತಿ ಮಾರ್ಗವನ್ನ ಸಮಾಜಕ್ಕೆ ಕೊಡಮಾಡಿದ ಪುಣ್ಯಾತ್ಮ. ಅದಕ್ಕೆ ಬಸವಣ್ಣ ಹೇಳ್ತಾನ, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ, ಕೂಡಲ ಸಂಗಮ ದೇವಾ ಅನ್ನುವಂಥ ರೀತಿ ಒಳಗ ಇವತ್ತ ಹೈದ್ರ ಅನೇಕ ಭಕ್ತ ಬಳಗ ಬಂದು ಯಲ್ಲಾಲಿಂಗ ಮಹಾರಾಜನಿಗೆ ಭಕ್ತಿಯಿಂದ ಶರಗೊಡ್ಡಿ ಬೇಡಿದವರ ಇಷ್ಟಾರ್ಥವನ್ನ ಈಡೇರಿಸ್ತಕ್ಕಂತಾತ ಹದ್ರಿ ಕಾಜ ಯಲ್ಲಾಲಿಂಗನ ಮಹಾರಾಜನ ಒಡಗೂಡಿಕೊಂಡು ಬಂದಾತ. ಇವತ್ತ ಮುಸಲ್ಮಾನ್ ಇರ್ಲಿ, ಹಿಂದೂನೇ ಇರ್ಲಿ, ಯಾವುದೇ ಧರ್ಮದ ಭಕ್ತ ಬಳಗ ಇರ್ಲಿ, ಜಾತಿ ಭೇದವನ್ನ ಹೊಡೆದೋಡಿಸಿದ ಯಲ್ಲಾಲಿಂಗ ಸರ್ವಜ್ಞ ಬರೀತಾನೆ, ಜಾತಿ ಹೀನನ ಮನಿ ಜ್ಯೋತಿತ ಹೀನವೇ, ಜಾತಿ ವಿಜಾತಿ ಎನಬೇಡ ದೇವನೊಲಿದಾತನ ಜಾತ ಸರ್ವಜ್ಞ ಅನ್ನುವಂತ ರೀತಿ ಒಳಗ ಹಾರವರು ಬರುವಾಗ ಜನಿವಾರವಿತ್ತೆ, ಶಿವಭಕ್ತರು ಬರುವಾಗ ಶಿವದಾರವಿತ್ತೆ. ನಾವೆಲ್ಲರೂ ಹುಟ್ಟಿ ಬಂದ ಬಳಿಕ ಜಾತಿ ಭೇದಗಳಾಗ್ಯಾವ. ಸ್ವಾಮಿ ಶರಣನಾದವ, ಸಂತನಾದವ, ಯೋಗಿಯಾದವ, ದೇವರಾದವ ಒಂದು ಧರ್ಮಕ್ಕ ಒಂದು ಜನಾಂಗಕ್ಕ ಮೀಸಲಾಗಿರುವಂಥದ್ದಲ್ಲ. ಯಾವುದೇ ಧರ್ಮದ ಭಕ್ತ ಬಳಗ ಬರಲಕ ಎಲ್ಲರನ್ನ ಒಳಿತಾದ ಭಾವನೆಯಿಂದ ಯಾರು ನೋಡ್ತಾರ ಅವನೇ ನಿಜವಾದ ದೇವರು ಅನ್ನುವಂಥ ರೀತಿ ಒಳಗ ಇತಿಹಾಸದ ಇತಿಹಾಸ ಹೇಳ್ತೀನಿ ನಿಮಗ. ಮಹಾತ್ಮರಾದವರು ಶರಣರಾದವರು ಜಾತಿ ಭೇದವನ್ನ ಮಾಡಿದವರಲ್ಲ. ಎಂತಿಂತವರು ಅಪ್ಕೊಂಡಾರ ಜಾತಿ ಭೇದವನ್ನ ಮರ್ತು ಅಲ್ಲಕ್ಕ. ಕಲಬುರಗಿಯ ಬಂದೇ ನವಾಜದ ಸೂಫಿ ಸಂತ, ಕಲಬುರಗಿಯ ಬಂದೇ ನವಾಜದ ಸೂಫಿ ಸಂತ ದೊಡ್ಡ ದೊಡ್ಡ ಮಹಾ ತಪಸ್ವಿ. ಎಷ್ಟು ತಪಸ್ವಿ ಇದ್ದ ಅಂದ್ರ ಹುಲಿ ಮ್ಯಾಗ ಕೂತು, ಹಸಿದ ಹುಲಿ ಮ್ಯಾಗ ಕೂತು ಆಕಾಶ ಮಾರ್ಗವಾಗಿ ಬರ್ತಿದ್ದ. ಹರಿದು ಹೋಗುವಂತ ಹಾವ ಬರ್ಕೋಲ್ ಛಾಟಿ ಏಟ ಮಾಡ್ಕೋ ಮಾಡ್ತಿದ್ದ. ಹರಿದು ಹೋಗು ಹಾವನ್ನ ಬರ್ಕೋಲ ಮಾಡ್ತಿದ್ದ. ಹಸಿದ ಹುಲಿ ಮ್ಯಾಗ ಕೂತು ಆಕಾಶ ಮಾರ್ಗವಾಗಿ ಬರ್ತಿದ್ದ ಅಂತ ಬಂದೇ ನವಾಜದ ಸುಫಿ ಸಂತ ಒಂದು ದಿವಸ ಸಾವಳಿಗೆಯ ಶಿವಲಿಂಗೇಶ್ವರರನ್ನ ನೋಡಬೇಕು ಅಂತ ತಿಳ್ಕೊಂಡು ಆಕಾಶ ಮಾರ್ಗವಾಗಿ ಬಂದೇ ನವಾಜದ ಸುಫಿ ಸಂತ ಸಾವಳಗಿಯ ಸೀಮೆಗೆ ಆಕಾಶ ಮಾರ್ಗವಾಗಿ ಬರುತ್ತಿರುವಂತ ಸಂದರ್ಭದೊಳಗ ಸಾವಳಿಗೆಯ ಶಿವಲಿಂಗೇಶ್ವರರು ಮಠದ ಕಟ್ಟಿ ಮ್ಯಾಗ ಕೂತಿದ್ರು. ಎಂಟತ್ತು ಜನ ಎದುರು ಕೂತಿದ್ರು. ಅವಾಗ ಸಾವಳಿಗೆಯ ಶಿವಲಿಂಗೇಶ್ವರರು ಆಕಾಶ ಮಾರ್ಗವಾಗಿ ಹುಲಿ ಮ್ಯಾಗ ಕೂತು ಬರ್ತಿರ್ತಕ್ಕಂಥ ಆತ ಯಾರು ಅಂತ ತಿಳ್ಕೊಂಡು ಮಠದ ಮುಂದ ಗುರುಗಳ ಮುಂದೆ ಕೂತಿರ್ತಕ್ಕಂಥ ಭಕ್ತರಿಗೆ ಸಾವಳಿಗೆಯ ಶಿವಲಿಂಗೇಶ್ವರ ಕೇಳಿದ್ರ ಸಾವಳಿಗೆಯ ಭಕ್ತ ಬಳಗ ಅಂತಾರೆ, ಯಪ್ಪ ಇವರು ಕಲಬುರಗಿಯ ಬಂದೇ ನವಾಜದ ಸೂಫಿ ಸಂತರದಾರ, ಹುಲಿ ಮ್ಯಾಗ ಕೂತು ಆಕಾಶ ಮಾರ್ಗವಾಗಿ ಹೊಂಟಾರ, ಎಷ್ಟು ತಪಸ್ವಿಗಳದಾರ, ಎಲ್ಲಿಗೆ ಹೊಂಟಾರ ಅಂತ ಸಾವಳಿಗೆಯ ಶಿವಲಿಂಗೇಶ್ವರರು ಕೇಳಿದ್ರ ಅವಾಗ ಸಾವಳಿಗೆಯ ಭಕ್ತರಂತಾರ, ಯಪ್ಪ ಅವರು ನಿಮ್ಮ ದರ್ಶನಕ್ಕೆ ಹೊಂಟಾರ ಅಂತ ಸಾವಳಿಗೆಯ ಭಕ್ತರಂದಾಗ ಅವಾಗ ಸಾವಳಿಗೆಯ ಶಿವಲಿಂಗೇಶ್ವರ ಅಂತಾರ, ಕಲಬುಜ ಕಲಬುರಗಿಯ ಬಂದೇ ನವಾಜದ ಸೂಫಿ ಸಂತರು ನಮ್ಮ ದರ್ಶನಕ್ಕೆ ಆಕಾಶ ಮಾರ್ಗವಾಗಿ ಹುಲಿ ಮ್ಯಾಗ ಕೂತು ಹೊಂಟಾರಂದ್ರ ಮಹಾತ್ಮರು ಎದುರು ಬರಬೇಕಾದ್ರ ನಾವು ಭೇಟಿಯಾಗ್ಬೇಕಂತ ತಿಳ್ಕೊಂಡು ನಿರಜೀವ ವಸ್ತುವಾಗಿರುವಂತ, ಜೀವ ಇರದೇ ಇರತಕ್ಕಂತ ವಸ್ತುವಾಗಿರುವಂತ ಏನು ಕಟ್ಟಿ ಮ್ಯಾಗ ಕೂತಿದ್ರು ಸಾವಳಿಗೆ ಶಿವಲಿಂಗೇಶ್ವರ ಅಂತಾರ, ನಡಿಯಪ್ಪ ಎದುರು ಮಹಾತ್ಮರು ಹೊಂಟಾರಂತ ಬೆಟ್ಟಿಯಾಗಮ ನಡಿ ಅಂತ ತಿಳ್ಕೊಂಡು ಕತ್ತಿಗೆ ಅಪ್ಪಣೆ ಮಾಡಿದ್ರ ನಿರಜೀವ ವಸ್ತುವಾಗಿರುವಂತ ಕತ್ತಿ ಏಕಕಾಲಕ್ಕೆ ನಡೀಲಿಕ್ಕೆ ಪ್ರಾರಂಭ ಮಾಡಿತ್ತು ಅನ್ನುವಂಥದನ್ನ ಮಹಾತ್ಮರ ಬದುಕಿನೊಳಗ ನಾವೆಲ್ಲರೂ ಕೇಳ್ತೀವಿ. ಕಾರಣ ಇವನಾರವ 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 ಎಂದೆನಿಸದೆ ಯಲ್ಲಾಲಿಂಗ ಮಹಾರಾಜ.
ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಇವನಾರವ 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 ಎಂದೆನಿಸದಿರಯ್ಯ, ಇವನಾರವ ಇವನಾರವ ಎಂದೆನಿಸದಿರಯ್ಯ. ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ, ನಿಮ್ಮ ಮನೆಯ ನಿಮ್ಮ ಮನೆಯ ಮಗನೆಂದೆನಿಸಯ್ಯ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವನೆಂದೆನಿಸಯ್ಯ.
ಎಲ್ಲರನ್ನು ನನ್ನವರು ಅನ್ನುವಂತ ಭಾವದೊಳಗ ಸಮಾಜಕ್ಕಾಗಿ, ಧರ್ಮಕ್ಕಾಗಿ, ಭಕ್ತರಿಗಾಗಿ ತನ್ನ ತನುವನ್ನೇ ಸೂರ್ಯಗೈದ ಮುಗುಳಕೋಡದ ಯಲ್ಲಾಲಿಂಗ ಮಹಾರಾಜ. ಮುಗುಳಕೋಡದ ಪುಣ್ಯದಾಲಯದೊಳಗ ಇರುತ್ತಿರುವಂತ ಸಮಯದೊಳಗ ಅಗರ್ಭ ಸಿರಿಮಂತರ ಮನಿ ನಿಂಬೆವ್ವ ಭೀಮಪ್ಪ ಅನ್ನುವಂಥವರು ಯಲ್ಲಾಲಿಂಗ ಮಹಾರಾಜನ ಹತ್ತರ ಬರುತ್ತಾರೆ. ಗುರುದೇವ, ಮನ್ಯಾಗ ರೊಕ್ಕದ ಬೆಳ್ಳಿ ಬಂಗಾರ ಏನೆಲ್ಲವನ ಅದ, ಆದ್ರ ವಂಶದ ಕುಡಿಯನ್ನ ಇಲ್ಲ ಅಂತ ತಿಳ್ಕೊಂಡು ಯಾವಾಗ ನಿಂಬೆವ್ವ ಭೀಮಪ್ಪ ಬಂದು ಯಲ್ಲಾಲಿಂಗ ಮಹಾರಾಜರ ಪಾದವನ್ನು ಹಿಡಿದು ಕೇಳುವಾಗ ಚಿಂತೆಯನ್ನ ಮಾಡಬ್ಯಾಡ್ರಿ, ನಿಮಗ ಸಂತಾನ ಭಾಗ್ಯ ಆಗ್ತದಂತ ತಿಳ್ಕೊಂಡು ಯಲ್ಲಾಲಿಂಗ ಮಹಾರಾಜ ಆಶೀರ್ವಾದವನ್ನ ಮಾಡಿದ್ರ ವರ್ಷ ತುಂಬುದ್ರೊಳಗಾಗಿ ಭೀಮವ್ವ ಗಂಡು ಮಗುವಿಗೆ ಜನ್ಮವನ್ನ ನೀಡುತ್ತಾಳೆ. ಬದುಕು ವಿಚಿತ್ರವಾದ ಬದುಕಿನತ್ತ ಸಾಗಿತ್ತು. ಮಗ ಜಡದೇಹದಿಂದ ಬೆಳು ಬೆಳೆಯುತ್ತಿರುವಂತ ಸಂದರ್ಭದೊಳಗ, ದೇಹದೊಳಗ ಶಕ್ತಿ ಕಮ್ಮಿ ಇರುವಂತ ಸಂದರ್ಭದೊಳಗ ಬೆಳೀತಾ ಬೆಳೀತಾ ಇರಬೇಕಾದ್ರ ನೋಡಕ ಮಗ ದೇಹದೊಳಗ ಶಕ್ತಿ ಇಲ್ಲ, ಆ ಮಗು ಎದ್ದು ಓಡಾಡುವಂಗಿರ್ಲಿಲ್ಲ. ತಾಯಿ ಭೀಮವ್ವ, ತಾಯಿ ನಿಂಬವ್ವ, ತಂದೆ ಭೀಮಪ್ಪ ಮಗುವಿನ ಚಿಂತೆ ಒಳಗ ಕಾಲವನ್ನ ಕಳೆಯುತ್ತಿರುವಂತ ಸಮಯದೊಳಗ ಒಂದೇ ಒಂದು ಕೊರಗು ನಿಂಬೆ ಒಂದು, ನಮ್ಮಪ್ಪ ಯಲ್ಲಾಲಿಂಗ ಮಹಾರಾಜ ಮಕ್ಕಳ ಸಂತಾನ ಬೇಕು ಅಂದ್ರ ಕ್ಷಣಾರ್ಧದೊಳಗ ಆಶೀರ್ವಾದವನ್ನ ಮಾಡಿದ. ವರ್ಷ ತುಂಬುದ್ರೊಳಗಾಗಿ ಸಂತಾನ ಭಾಗ್ಯ ಮನೆಗೆ ಒದಗ ಬಂದಾದ. ಮಗ ವಿಪರೀತವಾಗಿರತಕ್ಕಂಥ ವಿಷಮ ಜ್ವರದ ಬಾಧೆಯಿಂದ ಕಳೀಕತ್ತಾದಂತ ತಿಳ್ಕೊಂಡು ಎಲ್ಲಾ ಕಡೆಗೆ ಎಲ್ಲಾ ವೈದ್ಯರನ್ನ ತೋರಿಸಿದ್ರು ಸಹಿತ ಅಗರ್ಭ ಶ್ರೀಮಂತರದಾರ, ರೊಕ್ಕ ಬೇಕಾದಷ್ಟು ದವಾಖಾನೆಗೆ ಹಾಕ್ಯಾರ, ರೊಕ್ಕ ಹೋದರೂ ಸಹಿತ ಮಗುವಿಗೆ ಆರಾಮ ಆಗದೇ ಇರುವಂತ ಸಂದರ್ಭದೊಳಗ ತಾಯಿ ಚಿಂತೆಯನ್ನ ಮಾಡ್ತಾಳೆ. ನಮ್ಮಪ್ಪ ಎಲ್ಲ ಲಿಂಗ ಯಾವಾಗ ಮಗುವಿಗೆ ಬಂದಿರತಕ್ಕಂತ ಈ ವಿಪರೀತವಾಗಿರುವಂತ ವಿಷಮ ಜ್ವರದ ಬಾಧೆ ಮಗನ ಮೈ ಒಳಗ ಶಕ್ತಿಯನ್ನ ತುಂಬುತಿ ಅಂತ ತಿಳ್ಕೊಂಡು ಕಣ್ಣೀರವನ್ನ ಸುರಿಸುತ್ತಿರುವಂತ ಸಮಯದೊಳಗ ಆಕಸ್ಮಿಕವಾಗಿ ಆ ಮಹಮಾತಿಯಾಗಿರ್ತಕ್ಕಂಥ ನಿಂಬೆವ್ವನ ಭಕ್ತಿ ಎಲ್ಲಾ ಲಿಂಗರ ಪಾದಕ್ಕ ಮುಟ್ಟಿತೇನೋ ಅನ್ನುವಂಥ ರೀತಿ ಒಳಗ ಮಠದೊಳಗಿರುವಂತ ಯಲ್ಲಾಲಿಂಗ ಮಹಾರಾಜರು ನಿಂಬೆವ್ವ ಭೀಮಪ್ಪರ ಮನಿ ಒಳಗ ಪಾದವನ್ನ ಹಾಕಿದಾಗ ಎಷ್ಟು ಸಂತೋಷ ಆಯಿತು ದುಃಖದೊಳಗಿರುವಂತ ದಂಪತಿಗಳಿಗೆ ಅಂದ್ರ ಹಾಲು ಸಕ್ಕರೆ ಕುಡಿದಷ್ಟು ಸಂತೋಷ ಆಗ್ಯಾದ. ಕಾರಣ ಅಂತಂದ್ರ ಒಬ್ಬ ಗುರು, ಒಬ್ಬ ಮಹಾತ್ಮ, ಒಬ್ಬ ಶರಣ ಮನಿಯೊಳಗ ಪಾದವನ್ನ ಹಾಕದ ಅಂದ್ರ ಆ ಮನಿಯೊಳಗಿರುವಂತ ಪಾಪ, ಆ ಮನೆಯಾಗಿರುವಂತ ದುಃಖ, ಆ ಮನೆಯಾಗಿರುವಂತ ಕಷ್ಟ ದೂರ ಮಾಡುವಂತ ಶಕ್ತಿ ಗುರುವಿನ ಪಾದದಲ್ಲದ. ಅದಕ್ಕ ಶರೀಫ ಒಂದು ಮಾತು ಬರೀತಾನ. ಸಂತ ಶಿಶುನಾಳ ಶರೀಫ ಶ್ರೀಮಂತರ ಮನೆಗೆ ಪ್ರಭುಲಿಂಗ ಲೀಲೆ ಪ್ರವಚನವನ್ನ ಹೇಳಕ್ ಹೋಗ್ತಿದ್ದ. ಪ್ರಭುಲಿಂಗ ಲೀಲೆ ಪ್ರವಚನವನ್ನ ಹೇಳಿ ಮರಳಿ ಬರಬೇಕಾದ್ರ ಶ್ರೀಮಂತರ ಮನೆ ಯಜಮಾನ ಯಜಮಾನತಿ ಒಂದ್ ದಿವ್ಸ ಹಾಲು ಕೊಡ್ತಿದ್ರು, ಮಜ್ಜಿಗೆ ಕೊಡ್ತಿದ್ರು, ಶರಬತ್ ಕೊಡ್ತಿದ್ರು. ಅದು ಕುಡಿದು ಆ ಲೋಟವನ್ನ ಅಲ್ಲಿಟ್ಟು ಶರೀಫ ತನ್ನೂರಿಗೆ ತಾ ಬರ್ತಿದ್ದ. ಒಂದು ದಿವಸ ಪ್ರಭುಲಿಂಗ ಲೀಲೆ ಪ್ರವಚನವನ್ನ ಹೇಳಕ ಹೋಗಬೇಕಾದ್ರ ಮನ್ಯಾಗ ಯಜಮಾನ ಯಜಮಾನತಿ ಇರ್ಲಿಲ್ಲ.
ದೂರದೊಳಗಿಂದ ಶರೀಫ ಬರುವುದನ್ನು ನೋಡಿ, ಅವರ ಮನೆಗೆ ಹೊಸದಾಗಿ ಸೊಸಿ ಬಂದಿದಳು. ಶರೀಫ ಬರೋದನ್ನು ನೋಡಿ ವಿಚಾರ ಮಾಡ್ತಾಳ, ಶರೀಫ ಒಳಗ ಬಂದ ಅಂದ್ರ ಇಲ್ಯಾರು ಪ್ರವಚನ ಕೇಳೋರು ಅದಾರ ಅಂತ ತಿಳ್ಕೊಂಡು ಅವ ಬರೋದು ಬೇಡ, ನಾ ಬಾಗಲು ತೆಗೆಯೋದು ಬೇಡ ಅಂತ ತಿಳ್ಕೊಂಡು ಆ ಮನೆಗೆ ಬಂದ ಹೊಸದಾದ ಸೊಸಿ ಶರೀಫ ಬರುವುದನ್ನು ನೋಡಿ ಯಾವಾಗ ಬಾಗಲ ಮುಚ್ಚಿದಳು, ಬಾಗಲ ಹೊರಗ ಶರೀಫ, ಮನಿ ಒಳಗ ಶ್ರೀಮಂತರ ಸೊಸಿ. ಯಾವಾಗ ಮಹಾತ್ಮರ ಮನ್ಯಾಗ ಬರುವುದನ್ನು ನೋಡಿ ಬಾಗಲ ಮುಚ್ಚಿದಳು, ಅಲ್ಲೇ ನಿಂತು ಪದ ಬರೆದ ಶರೀಫ ಏನಂತ, ಕದವ ಹಾಕಿದಳೆ ಗಯ್ಯಾಳಿ, ಕದವ ಹಾಕಿದಳೆ, ಹೊರಗಿನ ಪುಣ್ಯ ಒಳಗೆ ಬಂದೀತೆಂದು, ಒಳಗಿನ ಪಾಪ ಹೊರಗೆ ಹೋಗೀತೆಂದು ಕದವ ಹಾಕಿದಳೆ ಗಯ್ಯಾಳಿ, ಕದವ ಹಾಕಿದಳೆ. ಏನಂತಾನ ಶರೀಫ ಅಂದ್ರ, ಒಬ್ಬ ಮಹಾತ್ಮ ಶರಣ ಸಂತ ಯೋಗಿ ಮನ್ಯಾಗ ಒಲದ ಪಾದ ಇಟ್ಟಂದ್ರ ಅವರ ಮನ್ಯಾಗಿರುವಂತ ಪಾಪ ದೂರ ಮಾಡುವಂತ ಶಕ್ತಿ ಆ ಪಾದದೊಳಗದ. ಪಾಪಕರ್ಮ ಕಳೆಯುವವನೇ ಜಂಗಮ ಅನ್ನುವಂತ ರೀತಿ ಒಳಗ ಹಾಡ್ತಾರೆ ಕೇಳು.
ಪಾಪ ಕರ್ಮ ಕಳೆಯುವನು ಜಂಗಮ, ನಿತ್ಯ ಪುಣ್ಯದ ರಾಶಿ ನೀಡುವನು ಜಂಗಮ.
ಹ್ಮ್
ಪಾಪ ಕರ್ಮ ಕಳೆಯುವನು ಜಂಗಮ, ನಿತ್ಯ ಪುಣ್ಯದ ರಾಶಿ ನೀಡುವನು ಜಂಗಮ. ಪಾಪ ಕರ್ಮ ಕಳೆಯುವನು ಜಂಗಮ, ನಿತ್ಯ ಪುಣ್ಯದ ರಾಶಿ ನೀಡುವನು ಜಂಗಮ.
ಜಗದೀಶ್ವರನ ಪ್ರತಿರೂಪಿಯಾಗಿರುವಂಥ ಯಲ್ಲಾಲಿಂಗ ಮಹಾರಾಜ ಯಾವಾಗ ನಿಂಬೆವ್ವ ಭೀಮಪ್ಪರ ಮನೆ ಒಳಗ ಪಾದವನ ಇಟ್ಟ, ಧನ್ಯ ನನ್ನಪ್ಪ ಅಂತ ತಿಳ್ಕೊಂಡು ಗಂಡ ಹೆಂಡತಿ ಬಂದು ಎಲ್ಲ ಲಿಂಗನ ಪಾದಕ್ಕ ನಮಸ್ಕಾರ ಮಾಡಿ ಅಂತಾರೆ, ಯಪ್ಪ ನಿನ್ನ ವರಪ್ರಸಾದದಿಂದ ನಿನ್ನ ಆಶೀರ್ವಾದದಿಂದ ಹುಟ್ಟಿರುವಂತ ಮಗನ ಶರೀರದೊಳಗ ಏಳಿಗೆಯ ದೇಹ, ಆ ದೇಹದೊಳಗ ಶಕ್ತಿ ಇಲ್ಲ, ಶಕ್ತಿ ಇಲ್ಲದಗೋಸ್ಕರವಾಗಿ ವಿಪರೀತವಾಗಿರುವಂತ ವಿಷಮ ಜ್ವರದ ಬಾಧೆಯಿಂದ ಮಗ ಕಾಲವನ್ನ ಕಳೀಕತ್ತಾದ. ಈಗೋ ಇನ್ನೊಂದು ತಾಸು ಇನ್ನೊಂದು ಅರಗಳಿಗೆ ಒಳಗ ಶಿವನ ಪಾದವನ್ನು ಸೇರುವ ಸ್ಥಿತಿ ಒಳಗದ ಅಂತ ತಂದೆ ತಾಯಿಗಳು ದುಃಖದೊಳಗ ಯಲ್ಲಾಲಿಂಗ ಮಹಾರಾಜರ ಪಾದವನ್ನ ಹಿಡಿದು ಕೇಳಬೇಕಾದರ ಯಲ್ಲಾಲಿಂಗ ಪ್ರಭುಗಳಂತಾರೆ, ಅಮ್ಮ ಯಲ್ಲಾಲಿಂಗ ಮಹಾರಾಜರ ವಾಕ್ಯ ಹೇಗಿತ್ತು ಅಂದ್ರ, ಒಮ್ಮ ಮಾತು ಕೊಟ್ರು ಅಂದ್ರ ಒಮ್ಮ ಮಾತು ಕೊಟ್ರು ಅಂದ್ರ ಏಳೇಳು ಜನ್ಮಕ್ಕ ಆ ಮಾತ ಸುಳ್ಳಾಗ್ತಿದ್ದಿಲ್ಲ. ವಾಕ್ಸಿದ್ಧಿ ಪುರುಷನಾಗಿರುವಂತ ಯಲ್ಲಾಲಿಂಗ ಮಹಾರಾಜ ವಿಪರೀತವಾಗಿರುವಂತ ವಿಷಮ ಜ್ವರದಿಂದ ಬಳಲುವಂತ ಮಗುವಿಗೆ ಮುಖ ನೋಡಿ ತಮ್ಮ ಜೋಳಿಗೆ ಒಳಗಿರುವಂತ ಆಧಾರವನ್ನ ನೀರಿನೊಳಗ ಕಲಸಿ ಆ ನೀರಿಗೆ ಒಂದಿಷ್ಟು ದೃಷ್ಟಿಯನ್ನ ಹಾಯಿಸಿ ಜ್ವರದಿಂದ ಬಳಲುವಂತ ಮಗುವಿಗೆ ಕುಡಿಸಿ ತಲೆ ಮ್ಯಾಗ ವರದ ಹಸ್ತವನ್ನ ಇಟ್ಟ ಜ್ವರದಿಂದ ಬಳಲುವಂತ ಮಗ ಯಾವಾಗ ಯಲ್ಲಾಲಿಂಗ ಮಹಾರಾಜರ ಹಸ್ತ ಮಗುವಿನ ತಲೆ ಮ್ಯಾಗ ವರದ ಹಸ್ತವನ್ನ ಇಟ್ಟು ಬಂದ ಜ್ವರದ ಬಾಧೆಯನ್ನ ಏಕಕಾಲಕ್ಕ ಕಳೆದವನೇ ಯಲ್ಲಾಲಿಂಗ ಮಹಾರಾಜ ಅನ್ನುವಂಥದನ್ನ. ಮೈಯೊಳಗ ಶಕ್ತಿ ಇಲ್ಲದಿರುವಾಗ, ಅನಾರೋಗ್ಯದಿಂದ ಬಳಲುವಾಗ ನಿನ್ನ ರೋಗ ದೂರ ಆಗ್ತದ, ಜೀವ ಇರುವವರೆಗೂ ಯಾವ ಆ ಜ್ವರದ ಬಾಧೆ ಬರೋದಿಲ್ಲ ಅಂತ ತಿಳ್ಕೊಂಡು ಆಶೀರ್ವಾದವನ್ನ ಮಾಡಿ ಯಲ್ಲಾಲಿಂಗ ಮಹಾರಾಜರು ಮುಗಳಖೋಡ ಗ್ರಾಮಕ್ಕ ಬಂದಿರುವಂತ ಸಂದರ್ಭದೊಳಗ ಅನಂತ ಲೀಲೆಗಳನ್ನ ಮಾಡುತ್ತಾ ಕಾಲವನ್ನ ಕಳಿಬೇಕಾದ್ರ ಯಲ್ಲಾಲಿಂಗ ಮಹಾರಾಜರು ಯಾರ ನೆನೆಸ್ತಾರ ಅವರ ಮನದೊಳಗ ಇರುವಂಥವನು. ಹೆಸರು ಹೇಳಂಗಿಲ್ಲ ನಿಮಗನ. ಇದೇ ಊರಾಗ ಎಷ್ಟೋ ಮಂದಿ ಮಧ್ಯದೊಳಗ ಯಲ್ಲಾಲಿಂಗ ಮಹಾರಾಜ ಕನಸಿನೊಳಗ ಬಂದಾನ, ಎಲ್ಲಮ್ಮ ತಾಯಿ ಬಂದಾಳ, ಭಾಗ್ಯವಂತಿ ಬಂದಾಳ. ನಿಮ್ಮ ನಿಮ್ಮ ದೇವರು ಯಾರಿಗೆ ನೆನೆಸ್ಕೊಳ್ತೀವಿ? ಒಟ್ಟಾರೆ ಮನಸ್ಸ ಸ್ವಚ್ಛ ಇಟ್ಟುಕೊಂಡು ಧ್ಯಾನ ಮಾಡಿದ್ರ ಬದುಕಿನೊಳಗೆ ಒಂದೇ ಮಾತ, ನಮ್ಲಿಂತ ಇನ್ನೊಬ್ಬರಿಗೆ ಕೆಟ್ಟದಾಗಬಾರ್ದು, ನಮ್ಲಿಂತ ಇನ್ನೊಬ್ಬರಿಗೆ ಒಳ್ಳೇದು ಬಯಸುತ್ತ ಎಲ್ಲಮ್ಮ ತಾಯಿ ಧ್ಯಾನ ಮಾಡಿ ಮಕ್ಕೋರಿ, ಯಲ್ಲಾಲಿಂಗ ಮಹಾರಾಜನ ಧ್ಯಾನ ಮಾಡ್ರಿ, ನಿಮ್ಮ ಮನೆ ದೇವರ ಧ್ಯಾನ ಮಾಡ್ರಿ, ಆ ದೇವರು ಒಂದಿಲ್ಲ ಒಂದ್ ದಿವಸ ನಿಮ್ಮ ಬದುಕಿನೊಳಗ ಬರ್ತಾನ. ಅದಕ್ಕೆ ಹೇಳುತ್ತಾರ ಏನಂತ,
ಪುಣ್ಯದ ಹಾದಿ ಗೊತ್ತಿಲ್ಲದಿದ್ದರು ಅನ್ಯರ ಮನವ ನೋಯಿಸದಿರು.
ಪುಣ್ಯದ ಹಾದಿ ಗುರುತಿದ್ದದಿದ್ದರೂ ಅನ್ಯರ ಮನವನ್ನ ನೋಯಿಸದಿರು. ಒಂದು ಮಾತು ಬರೀತಾರ, ಅಪ್ಪ ನಿನ್ನ ಕೈಲೇ ಪುಣ್ಯದ ಕೆಲಸ ಮಾಡಕ್ಕಾಗ್ಲಿ ಅಂದ್ರೆ ಚಿಂತೆ ಇಲ್ಲ, ಪಾಪದ ಕೆಲಸ ಮಾತ್ರ ನಿನ್ನ ಬದುಕಿನೊಳಗ ಯಾವತ್ತು ಮಾಡಬಾರ್ದು ಅನ್ನುವಂಥ ರೀತಿ ಒಳಗ ಯಲ್ಲಾಲಿಂಗ ಮಹಾರಾಜರು ಮುಗುಳ್ಕೋಡ ಮಠದೊಳಗದಾರ. ಸಿಂದಿಗೆಯ ತಾಲೂಕ ಎಲ್ಲರಿಗೂ ಗುರ್ತಿರುವಂಥ ಊರ ಯಲ್ಲಾಲಿಂಗ ಮಹಾರಾಜರು ಮುಗುಳ್ಕೋಡ ಮಠದೊಳಗದಾರ. ಸಿಂದಿಗೆಯ ತಾಲೂಕಿನೊಳಗ ಕಲಿಕೇರಿ ಅನ್ನುವಂಥ ಗ್ರಾಮ. ಆ ಕಲಿಕೇರಿ ಗ್ರಾಮದೊಳಗ ಇಬ್ಬರು ಅಣ್ಣ ತಮ್ಮಂದರು ಬದುಕು ಮಾಡಬೇಕಾದ್ರ ಅವರ ಬದುಕಿನೊಳಗ ವಿಧಿಯಾಟ ಬಂದು ಅಪ್ಪಳಿಸುತ್ತಾದ. ಅವರು ದುಃಖದೊಳಗಿರುವಾಗ ಅವರ ದುಃಖವನ್ನ ಹ್ಯಾಗ ದೂರ ಮಾಡ್ತಾನ ಯಲ್ಲಾಲಿಂಗ ಮಹಾರಾಜ
ಅನ್ನುವಂಥದನ್ನ ವೇದಿಕೆ ಮ್ಯಾಗಿರುವಂಥ ಪೂಜ್ಯರನ್ನ ಅತಿಥಿಗಳನ್ನ ಬರಮಾಡಿಕೊಂಡು ಮಾನ ಗೌರವ ಸಮರ್ಪಣೆಯನ್ನು ಸಲ್ಲಿಸಿದ ಬಳಿಕ ಕೊನೆಯದಾಗಿ ಅದೊಂದು ಪವಾಡ ಕೇಳೋಣ. ಸಾಸನೂರು ಶರಣರ ಹಿತನುಡಿಗಳು, ಚೌಕಿ ಮಠದ ಪರಮ ಪೂಜ್ಯರ ಆಶೀರ್ವಚನ ನಮ್ಮ ಬದುಕಿನೊಳಗ ಅಳವಡಿಸಿಕೊಳ್ಳೋಣ ಅಂತ ಹೇಳಿ.
ವರ್ಷ ಅನೇಕ ವರ್ಷ ಮಾಣಶೂಣಿ ಗ್ರಾಮದ ಯಲ್ಲಮ್ಮ ತಾಯಿ ಜಾತ್ರೆ ಮಾಡ್ಕೋತ ಬಂದೀವಿ. ಈ ವರ್ಷ ಇವತ್ತ ಎಂಟು ಹತ್ತು ಲಕ್ಷ ಜನ ಇವತ್ತ ಮಾಣಶೂಣಿ ಗ್ರಾಮದೊಳಗೆ ನಡೆದಿರ್ತಕ್ಕಂಥ ಜಾತ್ರೆ ವೈಭವವನ್ನ ಕಣ್ಣಾರ ಕಣ್ತುಂಬಿಕೊಂಡು, ಬರೇ ನಿಮ್ಮ ಊರಿನ ಬೀಗರಂತಲ್ಲ, ಕನಿಷ್ಠ ನಾವು ಹತ್ತು ಹನ್ನೆರಡು ಜಿಲ್ಲಾಕ್ ಹೋಗೀವಿ, ಅಲ್ಲೇ ನಿಂತು ಫೋನ್ ಬರ್ತಿದ್ರು. ಮಾಣಶೂಣಿ ಗ್ರಾಮದ ಭಕ್ತರ ಒಳಗ ಬಹಳ ಜನ ಅದಾರ, ಬಹಳ ಭಕ್ತಿಯಿಂದ ಕೇಳೋರು ಅದಾರ ಅಂತ ತಿಳ್ಕೊಂಡು ಇಷ್ಟೆಲ್ಲ ಜಗತ್ತಿನೊಳಗ ಅದನ್ನ ಗೋಚರಿಸ್ಬೇಕಾಗಿತ್ತಂದ್ರ, ಮಂದಿಗೆ ಗುರುತಾಗ್ಬೇಕಾಗಿತ್ತಂದ್ರ ನಮ್ಮ ಅಮರೇಶ್ ಸುಬೇದಾರ್ ಕಡ್ಕೋಳ್ ಅವರು ಅವರ ಹುಟ್ಟು ಹಬ್ಬ ಜೋರಾದ ಚಪ್ಪಾಳೆ ಅವರಿಗೆ ನಾವು ತಟ್ಟೋಣ. ಅವರು ಹೀಗೆ ಯಶಸ್ವಿಯಾಗಿ ಬೆಳಿಲಿ, ನಾಡಿನ ತುಂಬೆಲ್ಲ ಅಂತ ಹೇಳಿ ಮುಂದಿನ ಕಾರ್ಯಕ್ರಮ ಆಲಿಸು.